ಕಪಟ, ವಂಚನೆ, ದ್ರೋಹ ಇವು ನಾರಿಯ ಹುಟ್ಟುಗುಣವಲ್ಲೇನು?
ನೀವು ಬಹಳ ಚೆನ್ನಾಗಿ ಮಾತನಾಡ್ತಾ ಇದ್ದೀರಾ
ಅಂಜಲಿ, ನನಗೊಂದು ಅನುಮಾನ ಕಾಡ್ತಾ ಇದೆ. ನಾ ಹೇಳುವ ಮಾತು ಲಕ್ಷ್ಯವಿಟ್ಟು ಕೇಳಿಕೋ. ನನಗಾಗಿ ನಿನ್ನ ಮಗನ ಕೊಂದೆ, ಈಗ ನಿನ್ನ ಅಕ್ಕ ಭಾವನಿಗೆ ವಿಸಾಕಿ ಬಂದಿದ್ಯಾ? ಇದೆಲ್ಲ ನನ್ನ ಮೇಗಿನ ಪ್ರೀತಿಗಾಗಿಯೋ ಅಥವಾ ನನ್ನಲ್ಲಿರೋ ದುಡ್ಡಿನ ಆಸೆಗಾಗಿಯೋ?
ಭಾಸ್ಕರ್. ನಿನ್ನಲ್ಲಿರುವ ದುಡ್ಡು ಕೇವಲ ನಾನು ಬಿಟ್ಟು ನನ್ನ ಹರಕು ಚಪ್ಪಲಿಯ ಸಮಾನ ಅಂತ ತಿಳಿದುಕೋ.
ನೋಡು ಅಂಜಲಿ,
ನನಗೆ ಬೇಕಾಗಿರೋದು ಆ ನಿನ್ನ ಆಸ್ತಿ ಅಂತಸ್ತು ಯಾವುದಲ್ಲ. ನನಗೆ ಬೇಕಾಗಿರೋದು ನಿಮ್ಮ ಪ್ರೀತಿ, ನಿಮ್ಮ ಸುಖ, ಬೇರೇನು ಬೇಕಾಗಿಲ್ಲ.
ಈ ಮಾತು ತಿಳಿದು ನೋಡು ಅಂಜಲಿ. ಹೆಣ್ಣೆಂಬ ಹಾಲಿನಲ್ಲಿ ಗಂಡೆಂಬ ಹುಳು ಹಿಂಡಿ ಅನುಭವ ಎಂಬ ಕುಡುಗೋಲಿನಿಂದ ಕಡ್ದಾಗ ಪ್ರೀತಿ ಎಂಬ ಹೆಪ್ಪು ಸಿಗತ್ತಾ? ಮಗ ಅಂತ ದಿಗೆ ಹತ್ತ ಹೋದಾಗ ಬೆಳಕು ಸಿಗತ್ತಾ? ನೋಡಿ ವಿಚಾರ ಮಾಡು. ಕತ್ತಲಲ್ಲಿ ಇರ್ತೀವೋ ಅಥವಾ ಶಾಶ್ವತವಾಗಿ ಬೆಳಕಿನಲ್ಲಿ ಬರ್ತೀವೋ?
ತಪ್ಪು ಮಾಡೋದು ಮನುಷ್ಯನ ಸಹಜ ಗುಣ, ಅದನ್ನು ಕ್ಷಮೆ ಮಾಡೋದು ದೇವರ ಧರ್ಮ.
ಅಂದು ಶ್ರೀರಾಮಚಂದ್ರ ಸೀತೆಗಾಗಿ ವಾಲಿಯನ್ನು ಕೊಂದ. ಇಂದು ಈ ಭಾಸ್ಕರಿ ಅಂಜಲಿ ಸಲುವಾಗಿ ಯಾರ್ಯಾರು ಹತ್ಯೆ ಮಾಡಬೇಕು ನಾ ಬೇರೆ ಕಾಣಿ. ಇರ್ಲಿ, ನಿನ್ನ ಮಧುರ ಕಂಠದ ಒಂದು ಸಮುದ್ರ ಗೀತೆ. ಲೇ ಭಾಸ್ಕರ, ಯಾಕೋ ದನಿಕ ದನ ಚೀರಂತೆ ಚೀರ್ತಿರ್ತಿಯಲ್ಲ, ಸತ್ಗಿತ್ ಹೋಗಿ ಸ್ವಲ್ಪ ಮೆಲ್ಲಕ್ಕೆ ಚೀರು. ನನ್ನ ಪ್ರಿಯಶನ್ನು ಹಿಡಿದು ನಳ್ಳೆ ಹೊಡೆಯಷ್ಟು ಸಕ್ಕ ಬಂದಿದ್ದಲೇ ಕೆಟ್ಟ ನನ್ನ ಮಗನೇ.
ಕೇಳ್ರಿ ಶಿವ, ಮೊದಲವ್ರೆ ಕೇಳ್ರಿ.
ಲೇ ನಿತ್ಯ, ಶಕ್ತಿ ಪ್ರಚಂಡ ಸ್ತ್ರೀ ಅದು. ನನ್ನ ನೆನ್ ಕೇಳ್ತಿರ್ಲಿ, ಇಲ್ಲಿ ನಿಂತಿದ್ದಾಳಲ್ಲ ಅವಳನ್ನು ಕೇಳಿ.
ಲೇ ಅಂಜಲಿ, ಹೇಳು, ಇದು ಯಾರ ತಪ್ಪೆಂದು.
ಲವ್ ಸಾಕಾರ, ಅದು ನನ್ನ ಇಷ್ಟ. ನಾನು ಯಾರನ್ನು ಬೇಕಾದ್ರೂ ಪ್ರೀತಿ ಮಾಡ್ತೇನೆ. ಅದನ್ನು ಕೇಳೋದಕ್ಕೆ ನೀನ್ಯಾರು?
ನಾನು ಯಾರು? ಕಂಡುಳ್ಳ ಗರತಿಯ ಗಂಡ, ಉಡಾಳ ಹುಡುಗಿಯರ ಮೆಂಡ, ನಿನ್ನಿಟ್ಟ ಆಡಿದ ಗೂಳಿ ಕಣಲೆ ನಾನು ಗೂಳಿ. ಇಡೀ ಭಾರತ ದೇಶವೇ ನನ್ನ ಕಡೆ ನೋಡುವಂತೆ ಮಾಡಿದ ಸರ್ದಾರ ಇವನು. ವೈರಿಯ ಬಿಸಿ ಬಿಸಿ ನೆತ್ತರವನ್ನು ಹೀರುವ ಪರಾಕ್ರಮಿಯಾದ ನಾನು. ಕಾವು ಇಲ್ಲದ ಬೆಣ್ಣೆ ಹೇಗೆ ಕರಗುತ್ತದೆ? ಭೂಕಂಪ ಇರದೆ ಭೂಮಿ ಅದು ಹೇಗೆ ಅಲ್ಲಾಡುತ್ತದೆ? ಹೇಳೇ ಮಳ್ಳ ಹೆಂಗಿಸೆ ಹೇಳು.
ಮದಯ, ಮೆತ್ತಗೆ ಮಾತನಾಡಿ ಮನೆ ಸೇರಿಕೋ. ಮಕ್ಕಳ ಮಂಗ ನಂಗೆ ಮಾತನಾಡಿದ್ರೆ ಮುಲಾಜಿಲ್ಲದೆ ಮಲಗಿಸಿ ಬಿಡುವೆ.
ಅಲ್ಲಪ್ಪ, ನಾವಾದ್ರೆ ಏನ್ ಕಿಮ್ಮತ್ತಿಲ್ಲ ಅಂತ ಮಾತಾಡಕತ್ತಲ್ಲ, ಯಾಕೆ ಹೆಂಗ ಕಾಣ್ತತಿ ನಿಂದು?
ನಿತ್ಯ ಹೊತ್ತ ಬಂದಂತೆ ಹೋಗಬೇಕು, ಗಡಿ ನೋಡಿ ಚಡ್ಡಿ ಹಾಕ್ಬೇಕು. ಹಾದಿ ಬಿಟ್ಟ ಹೆಣ್ಣು ಹಾದಿಗೆ ಬರುವುದೇ? ಹೂಗಂತ ಹೊತ್ತು ಬೀದಿ ಬೀದಿ ತಿರುಗುವ ಇಂಥ ಹೆಣ್ಣು ಹಾದಿಗೆ ಬರುವುದೇ?
ಹೋಗಲ್ಲ ಹೋಗು. ನಿನ್ನಂತ ಎಷ್ಟು ಗಂಡಸರು ನಾನ್ ನೋಡಿದ್ದೇನೆ.
ಕಂಡ್ರಿತೀಯ ಕಂಡ್ರಿತೀಯ, ಕಾಣದೆ ಇನ್ನೇನ್ ಮಾಡ್ತೀಯ? ಮತ್ತೊಬ್ಬರ ಅನ್ನಕ್ಕೆ ಕೈ ಹಾಕುವಂತ ಕುಲಿಗೇರಿಸುವ ಬಡ್ಡಿ ಮಕ್ಕಳಿರುವಾಗಲೇ ಕಾಣದೆ ಇನ್ನೇನ್ ಮಾಡಿರ್ತೀಯ? ದಟ್ಟ ನಮಗಾಗಲು ಹೋಗಬೇಡ.
ಸೊಡ್ಡ ಹೊಡೆಯಕ್ಕಿಂತ ಪೂರ್ವದಲ್ಲಿ ಕಣ್ಣು ಗುಟ್ಟಿಗೆ ಕಟ್ಟಿಕೊಂಡು ಕಡಿಗಾಗು. ಇವನು ಒಲಿದರೆ ಭಾಸ್ಕರ್, ಮುನಿದರೆ ಮಹಿಷಾಸುರ.
ಅಂದ್ರ ಮುಸ್ಕರ್ ಬಾಬು ಕರೆನ ಏನ್ರಿ ಬಿಗಾರ ಅಣ್ಣಂಗ ಆತ್ಲ ನಿಮಗ?
ನನ್ನ ಹಿರಿಮೆ ಗರಿಮೆ ತಿಳಿಯುವುದು ಈ ರೀತಿ ವರ್ತಿಸುತ್ತಿರುವೆ ಅಲ್ಲ, ಅದು ನಾನು ಏನು ಮಾಡಬೇಕು? ಅಂದು ಕಂಡವಳನ್ನೇ ತಮ್ಮ ಕೈವಶ ಮಾಡಿಕೊಳ್ಳುವ ಇಂಥ ಕಾಮಿಷ್ಟ ಬಡ್ಡಿ ಮಕ್ಕಳಿರುವಾಗ.